ಒಂದು ನಿಮಿಷ ನಿಮಿಷ ಒಂದು ನಿಮಿಷ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಇವತ್ತು ನನ್ನ ಆ, ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ಸಹಕಾರಿಗೆ ಆ, ಸಹಕಾರಿಗಳಿಗೂ ಮತ್ತು ನಮ್ಮ ಸಹಕಾರದ ಎಲ್ಲ ಸ್ನೇಹಿತ ಬಂಧುಗಳಿಗೂ, ನನಗೆ ಸಹಾಯ ಮಾಡಿದಂಥ ಎಲ್ಲ ಮಿತ್ರರಿಗೂ ಸಹ ನಾನು ಒಂದು ಅಭಿನಂದನೆಗಳನ್ನು, ಷೇರುದಾರರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಆ, ಈ ಸಹಕಾರ ಸಂಘದಲ್ಲಿ ನಾನು ಯಶಸ್ವಿಯಾಗಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತೀನಿ ಅಂತ ಈ ಕ್ಷಣದಲ್ಲಿ ನಾನು ಮಾತು ಕೊಡ್ತೀನಿ.
ಇಂದ ತುಂಬ ಅಭಿವೃದ್ಧಿಯಾಗಿ, ಆ, ಹಿರಿಯವರು ತುಂಬ ಒಳ್ಳೆಯ ರೀತಿಯಿಂದ ಆಶೀರ್ವಾದ ಮಾಡಿ ಈ ಬೃಹದಾಕಾರವಾಗಿ ಬೆಳೆಸಿದ್ದಾರೆ.
ನೋಡ್ಕೊಂಡು.
ಅದನ್ನು ಮುಂದಿನ ದಿವಸದಲ್ಲಿ ಯಾವುದೂ ಚ್ಯುತಿ ಬರ್ದಂಗೆ ಕಾಪಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರೋದಕ್ಕೆ ಸಂತೋಷ ಪಡ್ತಾ ಮತ್ತು ಎಲ್ಲ ನಮ್ಮನ್ನು ಆಯ್ಕೆ ಮಾಡಿರೋಂಥ ನಿರ್ದೇಶಕರುಗಳಿಗೆ, ಪದಾಧಿಕಾರಿಗಳಿಗೆ ಮತ್ತು ಷೇರುದಾರರಿಗೆಲ್ಲ ವಂದನೆ ತಿಳಿಸ್ತಾ.
ಇದು ಸ್ವೀಟ್ ಕೊಡೋಕೆ ಸ್ವೀಟಾ ಮೂರ್ತಿ.
ನಮ್ಮ ಸಹಕಾರ ಸಂಘದ ಚುನಾವಣಾಧಿಕಾರಿಗಳಾಗಿ ಸಹಕಾರ ಸಂಘಕ್ಕೆ ಈ ಅಣ್ಣ, ಅಣ್ಣ, ಒಂದು ನಿಮಿಷ.
ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚಿಕ್ಕನಾಯಕನಹಳ್ಳಿ ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿತ್ತು. ಇವತ್ತು ಪದಾಧಿಕಾರಿಗಳು ಅಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಗೆ ಇವತ್ತು ಆಡಳಿತ ಮಂಡಳಿ ನಿರ್ದೇಶಕರ ಸಭೆ ನಡೆಸಿ ಆಯ್ಕೆ ಪ್ರಕ್ರಿಯೆ ಮಾಡಿರ್ತೀವಿ. ಇದರಲ್ಲಿ ಅಧ್ಯಕ್ಷರಾಗಿ ಶ್ರೀ ಪ್ರಸನ್ನ ಕುಮಾರ್ ತಂದೆ ಬಸವರಾಜ್ ಒಂದೇಬಾಗಿ ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ರೇಣುಕಾ ಗುರುಮೂರ್ತಿ, ವೈಫ್ ಆಫ್ ಗುರುಮೂರ್ತಿ, ಪೇಟೆ ಬೀದಿ, ಚಿಕ್ಕನಾಯಕನಹಳ್ಳಿ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.